ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಮುನೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್ ಭಗವಂತ ನಿಮಗೆ ಆಯಸ್ಸು ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಯಶಸ್ಸು ಕೀರ್ತಿ ಲಾಭ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೀನಿ ಬಹಳ ಹೆಮ್ಮೆ ಅನಿಸುತ್ತೆ ಸರ್ ನಿಮ್ಮ ಬಗ್ಗೆ ಒಂದು ಸಿನಿಮಾ ಮಾಡಿದ್ದೀರಾ ನೀವು ಸಿನಿಮಾಗೆ ಬಂಡವಾಳ ಹಾಕಿಲ್ಲ ಒಂದಷ್ಟು ಜನ ಕಲಾವಿದರಿಗೆ ತಂತ್ರಜ್ಞರಿಗೆ ಬದುಕನ್ನು ಕಟ್ಟಿಕೊಟ್ಟಿದ್ದೀರಿ ಈ ಮಾತು ಯಾಕೆ ಹೇಳ್ತೀನಿ ಅಂದರೆ ನಾನು ಹೊಸದಾಗಿ ಬಂದಾಗ ನಮ್ಮ ಧ್ರುವ ಹೊಸದಾಗ ಬಂದಾಗ ಇವತ್ತು ಕೆರೆ ಬೇಟೆ ಅಂತ ಗೌರಿಶಂಕರ್ ಒಂದು ಸಿನಿಮಾ ಮಾಡಿದ್ದಾರೆ ನಮ್ಮ ಪ್ರಮೋದ್ ಮತ್ತು ನಮ್ಮ ಪೃಥ್ವಿ ಅಂಬರ್ ಇರ್ಬೋದು ದೀಕ್ಷಿ ಶೆಟ್ಟಿ ಇರ್ಬೋದು ಈ ಎಲ್ಲ ಹುಡುಗರು ಸಹ ಹೊಸ್ದಾಗ ಬಂದಾಗ ನಮ್ಮನ್ನು ಕೈ ಹಿಡ್ದಿದ್ದು ಉಳಿಸಿದ್ದು ಬೆಳೆಸಿದ್ದು ಹೊಸ ನಿರ್ಮಾಪಕರೇ ಹೊರತು ಯಾವ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು ದೊಡ್ಡ ದೊಡ್ಡ ನಿರ್ಮಾಪಕರು ಅಲ್ಲ ದೇವರಾಣೆ ಗೌಡ್ರೆ ಬನ್ನಿ ಇವತ್ತು ಕನ್ನಡ ಚಿತ್ರರಂಗ ಏನಾದ್ರೂ ಉಳಿತಾ ಇದೆ ಬೆಳೀತಾ ಇದೆ ಅಂದ್ರೆ ಅದು ಧೈರ್ಯವಾಗಿ ಎದೆ ತಟ್ಕೊಂಡು ಹೇಳ್ತೀನಿ ಏನ್ ಕಾಂಟ್ರೊವರ್ಸಿ ಆದರೂ ಆಗ್ಲಿ ಅದು ಹೊಸ ನಿರ್ಮಾಪಕರಿಂದ ಹೊಸ ಪ್ರೊಡ್ಯೂಸರ್ಸ್ ಇಂದ ಅವರು ಬಂದು ಧೈರ್ಯವಾಗಿ ಹೊಸ ಹುಡುಗರನ್ನ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ ಹೊರತು ದೊಡ್ಡ ದೊಡ್ಡ ಬ್ಯಾನರ್ಗಳೆಲ್ಲ ಹೊಸ ಹುಡುಗರಿಗೆ ಅವಕಾಶ ಯಾವಾಗ ಕೊಡ್ತಾರೆ ಅಂದರೆ ಅವರೊಂದು ಎರಡು ಮೂರು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳು ಕೊಡಬೇಕು ಅವ್ರದ್ದು ಅಂತ ಒಂದು ಓ ಟಿ ಟಿನಲ್ಲಿ ಸ್ಯಾಟ್ಲೈಟು ಇನ್ನೊಂದು ಮತ್ತೊಂದು ಥಿಯೇಟರ್ ಕಲೆಕ್ಷನ್ನು ಒಂದು ಬಿಸ್ನೆಸ್ ಅಂತ ಸೆಟ್ ಆಗಬೇಕು ಇವೆಲ್ಲ ಆದ ಮೇಲೆ ಅವ್ರು ಕರೆದು ಏನೋ ನಾವಿವ್ರಿಗೆ ಒಂದು ಲೈಫ್ ಕೊಡ್ತಾ ಇದ್ದೀವಿ ಅನ್ನೋ ಥರ ಒಂದು ಬಿಸ್ನೆಸ್ ಮಾಡಿ ಮಾಡೋಷ್ಟರಲ್ಲಿ ಎಷ್ಟು ಜನ ಪ್ರತಿಭೆಗಳು ನಮ್ಮ ಕನ್ನಡ ಚಿತ್ರರಂಗದಿಂದ ದೂರವಾಗಿ ಹೋಗಿರ್ತಾರೆ ಗೊತ್ತಾ ಸರ್ ಇವತ್ತು ಕೆರೆ ಬೇಟೆ ಅಂತ ಒಂದು ಸಿನಿಮಾ ಬಂದಿದೆ ದಯವಿಟ್ಟು ಎಲ್ಲರೂ ಹೋಗಿ ನೋಡಿ ಒಂದು ಕೆ ಟಿ ಎಂ ಅಂತ ಸಿನಿಮಾ ಬಂದಿದೆ ಒಂದು ಪ್ಲಿಂಕ್ ಅಂತ ಸಿನಿಮಾ ಬಂದಿದೆ ಈ ವಾರ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗಿದೆ ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಿ ಹೊಸ ಹುಡುಗನ್ನ ಉಳಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಸರ್ ಅದ್ಭುತವಾದಂತ ಒಂದು ಸಿನಿಮಾ ಮಾಡಿದೀರ ಸಾಕಷ್ಟು ಜನಕ್ಕೆ ಬದುಕನ್ನ ಅಂತ ಒಂದು ಕೆಲಸ ಮಾಡಿದ್ದೀರಾ ಭಗವಂತ ನಿಮಗೆ ಸದಾ ಕಾಲ ಒಳ್ಳೇದ್ ಮಾಡ್ತಾನೆ ಆಗದೇನಂದ್ರೆ ಈವನ್ ರಾಜಕೀಯ ಕ್ಷೇತ್ರದಲ್ಲೂ ಸಹ ಹೊಸದಾಗಿ ಒಂದು ಕ್ಷೇತ್ರಕ್ಕೆ ಕಾಲಿಟ್ಟರು ಬಹಳ ಘಟಾನುಘಟಿನ ಎದುರಾಕೊಂಡು ಇಡೀ ಆ ಕ್ಷೇತ್ರನೇ ನಡಗಿಸಿದ್ರು ಅದೊಂದು ತುಂಬ ಹೆಮ್ಮೆ ನಮಗೆ ಯಾಕಂದ್ರೆ ಹೊಸಬ್ರಿಗೆ ಬಂದವರಿಗೆ ಒಂದ್ ಸ್ವಲ್ಪ ಭಯ ಇರುತ್ತೆ ನಾವ್ ಇಲ್ಲಿ ಹುಟ್ಟು ಬೆಳೆದವರು ಅಲ್ಲಿ ಕ್ಷೇತ್ರಕ್ಕೆ ಹೋಗಿ ನಾವು ಹೆಂಗೆ ಪ್ರತಿಸ್ಪರ್ಧೆ ಮಾಡೋದು ಏನು ಅಂತ ಆದ್ರೆ ಅವ್ರಿಗೆ ಒಂದು ತಾಕತ್ತು ಒಂದು ತುಂಬ ಧೈರ್ಯ ಒಳ್ಳೆ ಮನಸ್ಸಿಂದ ಅದನ್ನು ಮಾಡಿದ್ರು ಸೊ ನಿಮ್ಮ ರಾಜಕೀಯ ಭವಿಷ್ಯ ತುಂಬ ಉಜ್ಜೂಲವಾಗಿರಲಿ ಆ್ಯಂಡ್ ನಾವೆಲ್ಲರೂ ನಿಮ್ಮ ಇರ್ತೀವಿ ಅಂತ ಈ ಒಂದು ವೇದಿಕೆ ಮೇಲೆ ನಾವು ಹಾರೈಸ್ತೀವಿ ಒಳ್ಳೇದಾಗಲಿ ಮತ್ತೊಮ್ಮೆ ಮಗದೊಮ್ಮೆ ಬಂದಿರ್ತಕ್ಕಂಥ ಎಲ್ರಿಗೂ ಸಹ ಹೃತ್ಪೂರ್ವಕ ವಂದನೆಗಳು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಲವ್ ಯು ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಸರ್ ಥ್ಯಾಂಕ್ ಯು